ಈ ವ್ಲಾಗ್ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನದ ಬೆಳಗ್ಗಿನ ವ್ಲಾಗ್ ಆಗಿರುತ್ತೆ. ನಿನ್ನೆ ನೋಡಿರ್ತೀರ ನೀವು ನಾನು ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ. ಇದು ಬಂದುಬಿಟ್ಟು ಇನ್ನು ಬೆಳಗ್ಗೆ ನಾನು ಒಂದು 3 o'clockಗೆ ಎದ್ಬಿಟ್ಟು ಬೆಳಗ್ಗೆ ಫಸ್ಟ್ ಸ್ನಾನ ಮಾಡಿಕೊಂಡು ಇನ್ನು ದೇವಿಗೆ ಅಂದ್ಬಿಟ್ಟು ಒಬ್ಬಟ್ಟು ಒಂದೆರಡು ಮಾತ್ರ ಒಬ್ಬಟ್ಟು ರೆಡಿ ಮಾಡಿಕೊಂಡು ಇನ್ನು ಇಲ್ಲಿ ಕಳಸ ಸ್ಥಾಪನೆ ಮಾಡ್ತಾ ಇದ್ದೀನಿ. ಫಸ್ಟ್ ಕಳಸಕ್ಕೆ ಒಂದು ಸ್ವಲ್ಪ ಅಂದರೆ ತುಂಬ ಅದ್ರ ಕಳಸ ಎಷ್ಟಿದೋ ಅದ್ರ ತುಂಬಾ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಜಾವತ್ ಪೌಡರ್ ಬಂದುಬಿಟ್ಟು ಒಳ್ಳೆ ಸುಗಂಧ ಇರುತ್ತೆ, ದೇವಿಗೆ ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಸೊ ಹಂಗಾಗ್ಬಿಟ್ಟು ಜಾವತ್ ಪೌಡರ್ ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ. ಅದಕ್ಕೆ ಮತ್ತು ಹಾಗೆ ಒಂದು ಸ್ವಲ್ಪ ಗಂಧ ಕೂಡ ಅಷ್ಟೇ ಸುಗಂಧಭರಿತವಾಗಿರುತ್ತೆ. ಇನ್ನು ಹಾಗಾಗ್ಬಿಟ್ಟು ಸ್ವಲ್ಪ ಗಂಧ ಕೂಡ ಹಾಕ್ಕೊಂಡೆ. ಹಾಗೆ ಒಂದು 5 ಗೋಮತಿ ಚಕ್ರ. ಇವೆಲ್ಲನೂ ಎಲ್ಲಿ ಸಿಗುತ್ತಪ್ಪ ಅಂತ ಅಂದರೆ ಗಂದಿಗೆ ಅಂಗಡಿಯಲ್ಲಿ ನಮಗೆ ಎಲ್ಲನೂ ಸಿಗುತ್ತೆ. ಹಾಗೆ 5 ಕವಡೆ ಕೂಡ, ಹಾಗೆ 5 ಕಮಲದ ಬೀಜ, ಹಾಗೆ 5 ಕುಲಗಂಜಿ ಅಂತ. ಇವೆಲ್ಲನೂ ಗಂದಿಗೆ ಅಂಗಡಿಯಲ್ಲಿ ನಾವು ಕೇಳಿದ್ರೆ ಸಿಗ್ತದೆ. ಮತ್ತು ಒಂದು ಕಾಯಿನ್ ಕೂಡ ಹಾಕ್ಕೊಂಡೆ, ಒಂದು ನಾಣ್ಯ. ಮತ್ತು ಏನು ಡ್ರೈ ಫ್ರೂಟ್ಸ್ ಎಲ್ಲ, ಡ್ರೈ ಫ್ರೂಟ್ಸ್ ಇರ್ಬೋದು, ಕಲ್ಸಕ್ಕರೆ, ಇವೆಲ್ಲನೂ ನಾನು ಆವಾಗಲೇ ಮುಂಚೆನೇ ಪ್ಯಾಕ್ ಮಾಡಿ ಅಂದರೆ ಒಂದು ಕವರಲ್ಲಿ ಹಾಕಿಟ್ಟಿದ್ದೆ. ಮತ್ತು ಮರ್ತು ಬಿಡ್ತೀವಿ ಒಂದೊಂದೇ ಒಂದೊಂದೇ ಅಂತ ಅಂದರೆ ನಮಗೂ ನೆನಪಾಗಲ್ಲ ಆ ಟೈಮಲ್ಲಿ ಅಂತ ಹೇಳ್ಬಿಟ್ಟು ನಾನು ಮುಂಚೆನೇ ನೋಡ್ಬೋದು. ಖರ್ಜೂರ, ಹಾಗೆ ಏನು ಕೆಂಪುದು ಕಲ್ಸಕ್ಕರೆ, ಬಾದಾಮಿ, ಡ್ರೈ ಫ್ರೂಟ್ಸು, ಮತ್ತು ಬಟ್ಲಡಿಕೆ 2, ಈ ಥರ ಎಲ್ಲನೂ ನಾನು ಮುಂಚೆನೇ ಸೇರಿಸಿಟ್ಕೊಂಡಿರೋದ್ರಿಂದ ಅದಿಷ್ಟೂ ನಾನು ಕಳಸದಲ್ಲಿ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಅರಿಶಿನ, ಮತ್ತು ಸ್ವಲ್ಪ ಕುಂಕುಮ, ಮತ್ತು ಸ್ವಲ್ಪ ಹೂವು, ಅಂದರೆ ಮಲ್ಲಿಗೆ ಹೂವು, ಕಮಲದ ಹೂವು ಇದ್ದರೆ ಕಮಲದ ಹೂವು ಕೂಡ ಹಾಕ್ಕೋಬೋದು. ನಾನು ಕಮಲದ ಹೂವು ದೊಡ್ಡದಾಗಿರೋದ್ರಿಂದ ಇದರಲ್ಲಿ ಇಡಿಸ್ಲಿಲ್ಲ ಅಷ್ಟೊಂದು. ಸೊ ಹಂಗಾಗ್ಬಿಟ್ಟು ನಾನು ಮಲ್ಲಿಗೆ ಹೂವು ಹಾಕ್ಕೊಂಡೆ. ಮತ್ತು ಎಲೆ, ವಿಳೆದೆಲೆ ನಾನು 5 ಎಲೆ ತೊಗೊಂಡಿದ್ದೀನಿ. ಆದಷ್ಟು ನೀವು ವಿಳೆದೆಲೆ ಕಳಸಕ್ಕೆ ತಗೋಬೇಕಾದ್ರೆ ತುಂಬ ಚೆನ್ನಾಗಿ ಬಲ್ತಿರ್ತಕ್ಕಂಥ ವಿಳೆದೆಲೆ ತಗೊಳ್ಳಿ. ಎಳೆದು ಅಂದರೆ ಸ್ವಲ್ಪ ಗ್ರೀನ್ ಕಲರಲ್ಲಿ ಎಳೆದು ಆವಾಗಲೇ ಗೊತ್ತಾಗುತ್ತಲ್ವ, ಆ ಥರದ್ದಾದರೆ ನಾವು 3 ದಿನ ಇನ್ ಕೇಸ್ 3 ದಿನ ಕಳಸ ಇಡ್ತೀವಿ ಅಂತ ಅಂದಾಗ ಸ್ವಲ್ಪ ಬಾಡೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಚೆನ್ನಾಗಿ ಬಲ್ತಿದ್ದಾವೆ ಅನ್ನೋ ಅಂಥ ವಿಳೆದೆಲೆನ ಪ್ರಿಫರ್ ಮಾಡಿ ತಗೊಳ್ಳಿ ನೀವು ನೋಡಿಬಿಟ್ಟು.
ಇನ್ನು ದೇವಿ ಮುಖವಾಡ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ ತೆಂಗಿನಕಾಯಲ್ಲಿ, ಸೊ ಅದನ್ನು ಕೂಡ ನಾನು ಇಟ್ಬಿಟ್ಟು ಯಾವ ಥರ ಕರೆಕ್ಟಾಗಿ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು ನೋಡಿಬಿಟ್ಟು ಇಟ್ಟೆ. ಇನ್ನು ಹೂವು ಕೂಡ ಹಾಕುವಂಥ ಟೈಮು ಹೂವನ್ನು ಹಾರ ಎಲ್ಲ ನಾನು ಮುಂಚೆನೇ ಪೋಣ್ಸ್ ಇಟ್ಕೊಂಡಿರೋದ್ರಿಂದ ಹಾರ ಎಲ್ಲ ಹಾಕಿ, ಇನ್ನು ಕಮಲದ ಹೂವು ಕೂಡ ನಾನು ಮಾರ್ಕೆಟಿಂದ ತರಿಸಿದ್ದೆ. ಬಟ್ ಆದರೆ ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ, ಸ್ವಲ್ಪ ಬಾಡ್ದಂಗಿತ್ತು. ಮತ್ತು ರಬ್ಬರ್ ಹಾಕಿದರು, ಹಾಗಾಗಿ ಅಷ್ಟೊಂದು ನೀಟಾಗಿ ಅದು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಆದರೂ ಕೂಡ ಪರವಾಗಿಲ್ಲ, ನಮಗೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕಿಂತ ದೇವಿಗೆ ಇಷ್ಟ ಅನ್ನೋ ಒಂದು ರೀತಿಯಲ್ಲಿ ಕಮಲದ ಹೂವು ಕೂಡ ನಾನು 2 ಕಮಲದ ಹೂವು ಇಟ್ಟೆ. ಇನ್ನು ಮೊದಲು ಫಸ್ಟು ಅರಿಶಿನ ಕುಂಕುಮದ ತಟ್ಟೆ ತೊಗೊಂಬಂದಿಟ್ಟೆ ದೇವಿ ಹತ್ರ. ಮತ್ತು ಹಾಗೆ ಬಳೆನೂ ಎಲೆ ಹಾಕಿಬಿಟ್ಟು ಒಂದು ತಟ್ಟೆಯಲ್ಲಿ ಇಟ್ಟಿದ್ದೆ. ಮತ್ತು ನೀರು ಹಾಕಿಬಿಟ್ಟು ಹೂವು ಡೆಕೋರೇಷನ್ ಮಾಡಿಬಿಟ್ಟು ಬುಟ್ಟಿ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಟ್ಬಿಟ್ಟು. ಇನ್ನು ಹಣ್ಣುಗಳು ನಾನು ಏನು ಹಣ್ಣೆಲ್ಲ ಬುಟ್ಟಿ ರೆಡಿ ಮಾಡಿ ಇಟ್ಟಿದ್ನಲ್ವ, ನಾನು ನಿನ್ನೆ ಒಂದು ವ್ಲಾಗಲ್ಲಿ ಪ್ರಿಪ್ರೇಷನ್ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ನೀವು ಯಾರಾದರೂ ಚೆಕ್ ಮಾಡಿಲ್ಲ ಅಂತ ಅಂದರೆ ಪ್ಲೀಸ್ ದಯವಿಟ್ಟು ಹೋಗಿ, ನಿಮಗೆ ಟೈಮಿದ್ದು ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಅದೆಲ್ಲ ನಾನು ದೇವ್ರ ಹತ್ರ ಎಲ್ಲ ಜೋಡಿಸ್ಕೊಂಡು ಆಮೇಲೆ ನಾನು ಈಚೆಗಡೆ ಬಂದೆ. ಅಷ್ಟೊತ್ತಿಗೆ ಸ್ವಲ್ಪ ಬೆಳಕಾಗಿತ್ತು, ಹಾಗಾಗ್ಬಿಟ್ಟು ಇನ್ನು ನಮ್ಮ ಮನೆಯವ್ರು ಕೂಡ ಎದ್ದಿದ್ರು. ನಾನಿನ್ನು ಆಚೆಗಡೆ ಬಂದು ಅಂದರೆ ಇದೆಲ್ಲ ನೈಟಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಡು ತೊಳೆದಿದ್ದೆ. ಆದರೂ ಕೂಡ ಬಾಗಿಲಲ್ಲಿ ಮೇಯ್ನ್ ಡೋರ್ ಹತ್ರ ನಾನು ಇವಾಗ ಬೆಳಗ್ಗೆನೇ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಹಾಕಿ, ಇನ್ನು ಇಲ್ಲಿ ಮೇಯ್ನ್ ಡೋರ್ ಹತ್ರ ಬಂದುಬಿಟ್ಟು ಅಂದರೆ ಈಚೆಗಡೆ ರಾತ್ರಿಯೇ ರಂಗೋಲಿ ಹಾಕಬೇಕಿತ್ತು. ಬಟ್ ಆದರೆ ಮಳೆ ಬರ್ತಾ ಇರೋದು ಕಾರಣ ನಾನು ರಂಗೋಲಿ ಏನೂ ಹಾಕಿರಲಿಲ್ಲ.
ನಮ್ಮ ಪೈನಿಂಗ ಪೊಡ ತೊಲ್ಪೆನ್ಕ.
ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಅಂದರೆ ಇಲ್ಲೂ ಬಾಗಿಲಿಗೂ ನೀರು ಹಾಕಿ ಇನ್ ಒನ್ ಟೈಮು ರಾತ್ರಿ ಕೂಡ ನೀರು ಹಾಕಿಟ್ಟಿದ್ದೆ. ಆದರೂ ಇನ್ನೂ ಒಂದು ಸರಿ ನೀರು ಹಾಕಿ ನೀಟಾಗಿ ಸ್ವಲ್ಪ ಮಣ್ಣು ಥರ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ನೀಟಾಗಿ ಗುಡಿಸಿ ಸಾರಿಸಿ ನಾನು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಇದು ನನಗೆ ಬರ್ತಕ್ಕಂಥ ರಂಗೋಲಿ, ನನಗೆ ಆದಷ್ಟು ಚುಕ್ಕಿ ರಂಗೋಲಿ ತುಂಬ ಕಮ್ಮಿ ಬರುತ್ತೆ, ತುಂಬ ರೇರ್, ತುಂಬ ಕಮ್ಮಿ. ನಂಗೆ ಈ ಥರ ರಂಗೋಲಿ ಆದರೆ ಸ್ವಲ್ಪ ಜಾಸ್ತಿನೇ ನಾನು ಎಷ್ಟು ದೊಡ್ಡದಾಗಿ ಬೇಕು ಅಂದರೂ ಕೂಡ ನಾನು ಹಾಕ್ತಾ ಇರ್ತೀನಿ. ಸೊ ಹಂಗಾಗ್ಬಿಟ್ಟು ನಾನು ಈ ಥರ ರಂಗೋಲಿ ಇದೇ ಥರದ್ದೇ ನನಗೆ ಬರೋ ರೀತಿಯಲ್ಲಿ ರಂಗೋಲಿ ಹಾಕಿ ಒಂದು ಸ್ವಲ್ಪ ಕಲರ್ ಎಲ್ಲನೂ, ಅದೇ ಇನ್ನು ಪೂಜೆಗೆ ಮಾಡೋದಕ್ಕೆ ಕಳಸ ಸ್ಥಾಪನೆ ಎಲ್ಲ ಮಾಡಿಟ್ಟಿದ್ದೆ, ಇನ್ನು ದೀಪ ಹಚ್ಚಿರಲಿಲ್ಲ ಅಷ್ಟೇನೆ. ಅಷ್ಟೊತ್ತಿಗೆ ಮಕ್ಕಳು ಕೂಡ ರೆಡಿ ಆಗ್ತಾಯಿದ್ರು, ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ರು. ಹಾಗಾಗಿ ಅವ್ರದ್ದೆಲ್ಲ ಮುಗಿಯೋಷ್ಟೊತ್ತಿಗೆ ಬೇಗ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಸಿಂಪಲ್ಲಾಗಿ ಮತ್ತು ತುಂಬ ಬೇಗನೆ ಆಗೋ ಹಂಗೆ ಸ್ವಲ್ಪ ಕಲರ್ಸ್ ಹಾಕ್ಬಿಟ್ಟು ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಡಿಸಿದ್ದೀನಿ. ಇನ್ನು ನೀವೆಲ್ಲರೂ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ರಿ? ತುಂಬಾ ಸ್ಪೆಷಲ್ ಆಗಿರುತ್ತೆ, ತುಂಬ ಜನಕ್ಕೆ ತುಂಬ ಸ್ಪೆಷಲ್ ಆಗಿರುತ್ತೆ. ಇವೇನು ನನಗೂ ಕೂಡ ತುಂಬಾ ಸ್ಪೆಷಲ್ ಈ ವರಮಹಾಲಕ್ಷ್ಮಿ ಹಬ್ಬ, because ನನ್ನ ಫಸ್ಟ್ ಹಬ್ಬ ಆಗಿರುತ್ತೆ ನಮ್ಮ ಹೊಸ ಮನೆಯಲ್ಲಿ. ಹಾಗಾಗಿ ಒಂದು ಮತ್ತು ಹಾಗೆ ನಾನು ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ ಇಷ್ಟೊಂದು ಚೆನ್ನಾಗಿ.
ಸೊ ನನಗೊಂಥರ ನಿಜವಾಗ್ಲೂ ತುಂಬಾ ಸ್ಪೆಷಲ್ಲು, ಒಂಥರ ಸ್ಪೆಷಲ್ಲು, ಒಂಥರ ಕನೆಕ್ಟ್ ಆದೆ. ಎಷ್ಟೇ ಸ್ಟ್ರೆಸ್ ಅಂತ ಅನ್ನಿಸಿದ್ರು ಕೂಡ ನನಗೆ ಯಾವತ್ತಿನ ದಿನ ಸ್ಟ್ರೆಸ್ ಅಂತ ಅನ್ನಿಸ್ಲಿಲ್ಲ. ಎಲ್ಲ ಕೆಲಸನೂ ಬೇಗ ಬೇಗ ಆನ್ ಟೈಮ್ಗೆ ಆಗಬೇಕು, ನಾವು ಯಾವ ಟೈಮಿಗೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ವೋ ಆ ಟೈಮ್ ಪೂಜೆ ಆಗಬೇಕು ಅನ್ನೋ ರೀತಿ ನಾನು ಅಂದ್ಕೊಂಡಿರೋ ಟೈಮ್ಗೆ ಪೂಜೆ ಮುಗೀತು ಅಂತಲೇ ಹೇಳ್ತೀನಿ ನಿಜವಾಗ್ಲೂ. ಇನ್ನು ರಂಗೋಲಿ ಎಲ್ಲ ಹಾಕಿಬಿಟ್ಟು ನಾನು ಹಾಗೆ ಬರ್ತಾ ಒಂದು ನಾನು ಈ ತೋರಣ ತೊಗೊಂಬಂದಿದ್ದೆ ಅಂತ ನಾನು ಶಾಪಿಂಗ್ ಬ್ಲಾಗಲ್ಲಿ ತೋರಿಸಿದ್ನಲ್ವ, ಆ ತೋರಣ ಕೂಡ ನಾವು ನೈಟೇ ಹಾಕಿರಲಿಲ್ಲ. ನಮಗೆ ನಾಯಿ ಮರಿದು ಸ್ವಲ್ಪ ಭಯ, ಅದೇನಾದರೂ ಕಿತ್ತಾಕುತ್ತೇನೋ ನೈಟಲ್ಲಿ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಎದ್ದಾಗ ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ತೋರಣ ಕೂಡ ಹಾಕಿಬಿಟ್ಟು ಇನ್ನು ಮೈನ್ ಡೋರ್ ಹತ್ರನೂ ಸ್ವಲ್ಪ ತುಳಸಿ ಕಟ್ಟೆಗೆ ಎಲ್ಲ ಹೂವು ಎಲ್ಲ ಇಟ್ಟು ಇನ್ನು ದೇವ್ರ ಪೂಜೆ ಮಾಡ್ತಕ್ಕಂಥ ಟೈಮ್ ಕೂಡ ನಾನು ಬಂತು. ಅಷ್ಟೊತ್ತಿಗೆ ಇವರು ಕೂಡ ಎಲ್ಲರೂ ರೆಡಿ ಆಗಿದ್ದರು, ಮಕ್ಕಳು ನಮ್ಮ ಮನೆಯವರು ಎಲ್ಲರೂ ರೆಡಿ ಆಗಿದ್ದರು. ಸೊ ಹಂಗಾಗ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತ. ಇನ್ನು ನಾವು ಈ ಥರ ತುಂಬ ಸಿಂಪಲ್ಲಾಗಿಯೇ ವರಮಹಾಲಕ್ಷ್ಮಿನ ಕೂರಿಸಿದ್ದೆ. ನನ್ನ ಅಲಂಕಾರ ಎಲ್ಲ ತುಂಬ ಸಿಂಪಲ್ ನನಗೆ ಬರೋ ರೀತಿಯಲ್ಲಿ ನಾನು ಅಲಂಕಾರ ಮಾಡಿದ್ದೆ. ನಿಜವಾಗ್ಲೂ ಇದೇ ಥರ ಮಾಡಬೇಕು ಅನ್ನೋದು ಇನ್ನು ಯಾವ ರೂಲ್ಸೂ ಇಲ್ಲ. ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ನು ಯಾವ ಥರ ಅನಿಸುತ್ತೋ ಹಾಗೆ ಮಾಡ್ಕೋಬೋದು. ಇನ್ನು ಇಲ್ಲಿ ಬಾಳೆಕಂಬ ಕೂಡ ಒಳಗಡೆ ನನಗೆ ಆಗಲಿಲ್ಲ, ಹಾಗಾಗ್ಬಿಟ್ಟು ಈಚೆಗಡೆನೇ ಒಂದು ಚಿಕ್ಕ ಪಾಟ್ಗಳಿತ್ತು, ಆ ಪಾಟ್ಗಳಲ್ಲಿ ಫಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀವಿ. ಇನ್ನು ಮತ್ತೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ನಾನು ದೀಪ ಕೂಡ ಹಚ್ತಾ ಇದ್ದೀವಿ. ಮನೆ ಅಂದರೆ ನಾನು ದೇವ್ರ ಮನೇಲೇ ಲಕ್ಷ್ಮೀನ ಕೂರಿಸಿದ್ದು. ನಮಗೆ ಪ್ಲೇಸ್ ದೇವ್ರ ಮನೇಲೇ ಪ್ಲೇಸ್ ಇರೋದ್ರಿಂದ ನಾನು ದೇವ್ರ ಮನೇಲೇ ಕೂರಿಸಿದ್ದೆ. ಹಾಲಲ್ಲಿ ಫಸ್ಟು ನೋಡಿದೆ, ಹಾಲಲ್ಲಿ ಮಾಡ್ಬೋದಾ, ಹಾಲಲ್ಲಿ ಮಾಡ್ಕೊಳ್ಳೋಣ ಅಂತ. ಬಟ್ ಆದರೆ ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ಮಕ್ಕಳು ಬಾಲೆಲ್ಲ ಆಟಾಡ್ತಾ ಇರ್ತಾರೆ, ಬಾಲಲ್ಲಿ ಏನಾದರೂ ತಗಲ್ದ್ರೆ ಆವಾಗ ಸುಮ್ಮನೆ ಅದೆಲ್ಲ ಅಪಶಕುನಗಳ ಥರ ಆಗುತ್ತೆ, ಮತ್ತು ಬೇಡ ಯಾಕೆ ಅನ್ನೋ ಥರ ನಾನು ದೇವ್ರ ಮನೆ ಸೈಡ್ಗಿದೆ, ಮತ್ತು ನಮಗೇನು ಪ್ಲೇಸೂ ಇತ್ತು, ಹಾಗಾಗ್ಬಿಟ್ಟು ದೇವ್ರ ಮನೇಲೇ ಲಕ್ಷ್ಮೀನ ಕೂರಿಸ್ಕೊಂಡಿದ್ದೆ. ಇನ್ನು ನಾನು ಇಲ್ಲಿ ಸುಕ್ಷಂದು ಸ್ವಲ್ಪ ಲೆಹಂಗ ಲಾಂಗ್ ಇರೋದ್ರಿಂದ ಅಲ್ಲಿ ದೀಪ ಎಲ್ಲ ಹಚ್ಚಿದ್ನಲ್ವ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೇನೆ ದೀಪ ಹಚ್ಚಮ್ಮ ಅಂತ ಹೇಳಿದೆ. ಅವಳು ಹಚ್ತಾ ಅವಳೆ. ಇನ್ನು ನನ್ನ ಮಗ ಮಾತ್ರ ನಿಜವಾಗ್ಲೂ ಒಂದು ಗಂಟೆ ತಗೊಂಡು ಅವನು ಅದನ್ನೇನೇ ಇದು ಮಾಡ್ಕೊಂಡಿದ್ದಾನೆ. ಅವ್ನಿಗೊಂಥರ ಖುಷಿ, ನಮಗೊಂಥರ ಖುಷಿ. ಅದರಲ್ಲೂ ಸುಕ್ಷ ಅಂತೂ ನಿಜವಾಗ್ಲೂ ಅವಳು ತುಂಬ ಹ್ಯಾಪಿಯಾಗಿ, ನಾನು ಎಬ್ಬರಿಸೋಷ್ಟೊತ್ತಿಗೆ ಸುಕ್ಷ ಟೈಮ್ ಆಯಿತು ಎದ್ದೋಳು ಚಿನ್ನಿ ಅನ್ನೋಷ್ಟೊತ್ತಿಗೆನೇ ಅಷ್ಟು ಬೇಗ ಎದ್ಬಿಟ್ಟು ಅವಳಿಗೆ ಅವಳು ರೆಡಿಯಾಗಿ, ಅಂದರೆ ನಮ್ಮ ನೆಕ್ಸ್ಟ್ ಬಿಫೋರ್ ಡೇನೇ ಥರ್ಸ್ಡೇ ಸಂಜೆನೇ ನೈಟಲ್ಲಿ ನಾನು ತಲೆ ಸ್ನಾನ ಮಾಡಿಸಿದ್ದೆ ಅವಳಿಗೆ. ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಇನ್ನು ಫ್ರೈಡೇ ಬೆಳಗ್ಗೆ ಎದ್ದು ಅವಳು ಜಸ್ಟ್ ಮೈ ಸ್ನಾನ ಮಾಡಿಕೊಂಡು ರೆಡಿ ಆದಳು. ಅಂದರೆ ತಲೆ ಎಲ್ಲ ನನ್ನ ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿ ಆದಳು. ನಾನು ತಲೆ ಬಾಚ್ಬಿಟ್ಟು ಬೇಗ ಬೇಗನೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು, ಏನು ಮಾಡೋಕ್ಕಾಗೋದಿಲ್ಲ, ನಮಗೆ ಕೆಲಸಗಳು ಬೇಗ ಬೇಗ ಆಗಬೇಕು ಅನ್ನೋ ಟೈಮಲ್ಲಿ ಮಕ್ಳಿಗೆ ಈ ಥರ ಸ್ವಲ್ಪ ಬೇಗ ಬೇಗ ನಾವು ಮುಂಚೆನೇ ಪ್ರಿಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕೆಲಸ ಎಲ್ಲ ಬೇಗ ನಾವು ಅಂದ್ಕೊಂಡಿರೋ ಟೈಮ್ಗೆ ಪೂಜೆ ಇರ್ಬೋದು, ಏನಾದರೂ ಆಗಲಿ, ನಾವು ಇವೇನು ಎಲ್ಲಾದರೂ ಹೋಗಬೇಕು ಅಂತ ಟೈಮಲ್ಲಿ ಕೂಡ ಸ್ವಲ್ಪ ನೀಟಾಗಿ ಬೇಗ ಆಗುತ್ತೆ ಅನ್ನೋ ಒಂದು ನನ್ನ ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ. ಸೊ ಹಂಗಾಗಿ ಈ ಥರ ಮುಂಚೆನೇ ಸ್ವಲ್ಪ ಪ್ರಿಪೇರ್ ಮಾಡ್ಕೊತೀನಿ. ಮತ್ತು ನಾನು ಪ್ರಿಪ್ರೇಷನ್ ವ್ಲಾಗ್ ಅಂದರೆ ನೆಕ್ಸ್ಟ್ ಬಿಫೋರ್ ಡೇದು ನಾನು ಯಾವ್ಯಾವ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಇದು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ನಾನು ಇಲ್ಲೇ ದೇವ್ರ ಮನೆ ಪಕ್ಕದಲ್ಲೇ ಚಾಪೆ ಹಾಕಿಬಿಟ್ಟು ನೈಟಲ್ಲೇ ಬುಟ್ಟಿ ಎಲ್ಲ ಅಲ್ಲೇ ಜೋಡಿಸ್ಕೊಂಡಿರೋದ್ರಿಂದ ಬೆಳಗ್ಗೆ ಬೇಗ ಬೇಗ ತಗೊಂಡು ಬಂದು ಇಟ್ಬಿಟ್ಟು ಬೇಗನೇ ನಾನು ಅಂದರೆ ಸ್ವಲ್ಪ ಲೇಟಾಗಿ ಎದ್ದರೂ ಕೂಡ, ಲೇಟಾಗಿ ಅಂದರೆ ನಾನು ಮಲಗಿದ್ದೇ ಲೇಟು, ಆಲ್ಮೋಸ್ಟು 2:30 2:45 ಮಲಗಿಬಿಟ್ಟು 3:30ಗೆಲ್ಲ ನಾನು ಎದ್ಬಿಟ್ಟೆ. ಜಸ್ಟ್ ಒಂದು ಮುಕ್ಕಾಲು ಅವರ್ ಏನಾದರೂ ಮಲಗಿರ್ತೀನಿ ಅಷ್ಟೇ ನೈಟಲ್ಲಿ. ಪರವಾಗಿಲ್ಲ, ನಾವು ಡೈಲಿ ಮಲಗ್ತೀವಿ, ಡೈಲಿ ನಾವು ಫ್ರೀ ಆಗಿರ್ತೀವಿ. ಒಂದು ದಿನ ಅಲ್ವಾ, ಒಂದಿನ ನಮಗೆ ನಮ್ಮ ಹಬ್ಬ ಅಂತ ಹೇಳ್ಬಿಟ್ಟು ನಮಗೂ ಖುಷಿ ಇರುತ್ತಲ್ವ. ಹಬ್ಬ ಮನೆಯಲ್ಲಿ ಎಷ್ಟು ಪಾಸಿಟಿವ್ ವೈಬ್ ಇರುತ್ತೆ ಅಂತ ಅಂದರೆ ನಿಜವಾಗ್ಲೂ ಅಂದರೆ ಇದೇ ಥರ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರಲ್ವ. ಸೊ ಗ್ರ್ಯಾಂಡು ಅಥವಾ ಸಿಂಪಲ್ಲು ಅನ್ನೋದು ಮುಖ್ಯ ಅಲ್ಲ, ಬಟ್ ಆದರೆ ಮನೇಲಿ ಒಂದು ನೆಮ್ಮದಿಯಿಂದ ನಾವು ಪೂಜೆ ಮಾಡಿದಾಗ ಅಷ್ಟೊಂದು ಪಾಸಿಟಿವ್ ವೈಬ್ಸು ಮನೆಯಲ್ಲಿ ತುಂಬಿಕೊಂಡಿರುತ್ತೆ. ಇನ್ನು ಎಲ್ಲರೂ ಒಬ್ಬೊಬ್ಬರೇನೇ ಪೂಜೆ ಆ್ಯಕ್ಚುಲಿ ನಾನು ಇನ್ನೊಂದು ಹೇಳೋದು ಮರೆತೆ, ತೋರಣ ಕೂಡ ನಾವು ಕಟ್ಟಿದ್ವಿ, ಅಂದರೆ ಮಾವಿನ ಎಲೆ ತೋರಣ ಕೂಡ. ಸೊ ಆದರೆ ನಾವು ಬೆಳಗ್ಗೆ ಕಟ್ಟಿರಲಿಲ್ಲ, ಅದನ್ನು ಕೂಡ ನೈಟಲ್ಲೇ ರೆಡಿ ಮಾಡಿ ನಾವು ಎಲ್ಲ ಬಾಗಿಲಿಗೂ ಕಟ್ಟಿರಲಿಲ್ಲ, ಮೇನ್ ಡೋರ್ಗು ಹಾಗೆ ದೇವ್ರ ಮನೆ ಬಾಗಿಲಿಗೆ ಎರಡೂ ಬಾಗಿಲ್ಗೂ ತೋರಣ ಕಟ್ಟಿದ್ವಿ. ಇನ್ನು ರಂಗೋಲಿ ಇಲ್ಲಿ ತೋರಿಸ್ತಾ ಇದ್ದಾರೆ ಸಿಂಪಲ್ಲಾಗಿ, ತುಂಬ ಸಿಂಪಲ್ ಅಂದರೆ ಇನ್ನೂ ಕಲರೆಲ್ಲ ಹಾಕ್ಬೋದಿತ್ತು, ಬಟ್ ಹನಿ ಬರ್ತಾಯಿತ್ತು, ಮಳೆ ಹನಿ. ಅದರಲ್ಲಿ ಮಳೆ ಹನಿ ಬಂದು ಮತ್ತು ಒಂದು ಸ್ವಲ್ಪ ಹೊತ್ತು ಕೂಡ ಇರಲ್ಲ, ಮಳೆ ಬೇರೆ ಬರ್ತಾನೇ ಇದೆ ಟೈಮ್ ಅಂದರೆ ನಾನ್ ಸ್ಟಾಪಾಗಿ ಬರ್ತಾ ಇದೆ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇನ್ನು ವೇಸ್ಟ್ ಆಗುತ್ತಲ್ವ ಅಂದ್ಬಿಟ್ಟು ಸುಮ್ಮನೆ ಸಿಂಪಲಾಗಿ ನಾನು ಕಲರ್ಸ್ ಹಾಕಿದ್ದೀನಿ. ಕಲರ್ ಹಾಕ್ಬೋದಿತ್ತು ಇನ್ನೂ, ಬಟ್ ಹಾಕಿ ವೇಸ್ಟ್ ಆಗುತ್ತಲ್ವ ಅಂತ ಹೇಳಿಬಿಟ್ಟು. ಇನ್ನು ಇಲ್ಲಿ ನನ್ನ ಮಗ ಅಂದರೆ ನಾನು ಪೂಜೆ ಆದಮೇಲೆ ಸುಕ್ಷ ಆಯಿತು ನಮ್ಮ ಮನೆಯವ್ರಿಗೂ, ಇನ್ನು ನನ್ನ ಶಮಂತ್ಗೂ ಸ್ವಲ್ಪ ಹೇಳ್ಕೊಡ್ತಾ ಇದ್ದೀನಿ, ಅವನಿಗೂ ಅಷ್ಟು ಐಡಿಯಾ ಇಲ್ಲ, ಇನ್ನು ಚಿಕ್ಕ ಮಗು ಇರೋದ್ರಿಂದ. ಸುಕ್ಷ ಇಲ್ಲಿ ಹೇಳ್ತಾ ಐತೆ ಅಂದರೆ ಸ್ವಲ್ಪ ಬಗ್ಗು ಮತ್ತು ಇಲ್ಲಿ ನಿನ್ಗೆ ಎಲ್ಲೋ ಅಲ್ಲ ದೇವ್ರಿಗೆ ಕಡ್ಡಿ ಹಚ್ಚೋದು, ದೇವ್ರು ಕರೆಕ್ಟಾಗಿ ನಿನ್ನ ಕಡ್ಡಿ ಬೆಳಗಬೇಕು ಅಂತ ಹೇಳಿಬಿಟ್ಟು ಹೇಳ್ಕೊಡ್ತಾ ಐತೆ. ಸೊ ಅವಳಿಗೆ ಸ್ವಲ್ಪ ನಾಲೆಡ್ಜ್ ಇದೆ ಯಾವ ಥರ ಏನು ಮಾಡಬೇಕು ಅನ್ನೋದು. ಇವನಿಗೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಹೇಳ್ಕೊಡ್ಬೇಕಾಗಿ ಬರುತ್ತೆ. ತೊಂದರೆ ಇಲ್ಲ, ನಾವು ಇವಾಗಿಂದ ಹೇಳ್ಕೊಟ್ರೆ ಮಕ್ಕಳು ಖಂಡಿತ ಕಲಿತಾರೆ ಒಂದಿನ. ಇನ್ನು ನಮ್ಮ ಚಿಂಟು ಕೂಡ ಅವನು ಪಾಪ ಬೆಳಗ್ಗೆನೇ ಎದ್ದು ನಾನು ಎಬ್ಬಿಸಿದ ತಕ್ಷಣ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡಿದ್ದ. ನೋಡ್ಬೋದು ಅವನಿಗೆ ಅಂದರೆ ಚಿಂಟು ಅದು ಶಮಂತ್ ಒಂದು ಸ್ವಲ್ಪ ಎಕ್ಸೈಟ್ಮೆಂಟಾಗಿ ಫೀಲ್ ಆಗ್ತಾನೆ. ಇನ್ನು ಎಲ್ಲರೂ ಪೂಜೆ ಮಾಡ್ಕೊಂಬಂದಮೇಲೆ ಎಲ್ಲರೂ ಪೂಜೆ ಮಾಡಿದ್ಮೇಲೆ ದೇವಿಗೆ ಇನ್ನು ತೆಂಗಿನಕಾಯಿ ಕೂಡ ಹೊಡ್ಕೊಂಡು ಬಂದರು. ಇನ್ನು ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಬಂದಾದಮೇಲೆ ಮಂಗಳಾರತಿ ಕೂಡ ಮಾಡಿದೆ ದೇವಿಗೆ. ಮಹಾಮಂಗಳಾರತಿ ಮಾಡಿಬಿಟ್ಟು
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star. We're running round in circles. Love feels so invincible. Feel you when there's no one around. Your beauty's so amazing. I will always hold you down. Your heart will be kept safe and sound. But I don't wanna love you when I'm faded. Faded. You're the picture perfect, you are my mind painted. And I don't wanna lose what we've got tonight. Baby, 'cause your love's like a dynamite. I don't wanna love you when I'm faded. I can feel your heart need to save it. 'Cause your love's underrated. 'Cause your love's underrated. And I don't wanna lose what we've got tonight. Baby, 'cause your love's like a dynamite. I don't wanna love you when I'm faded. I can feel your heart need a saving. 'Cause your love's underrated. Deep in my heart, I know you're irreplaceable. Together unstoppable. And I feel your frequency, feel your love around me. I'm drowning.
ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ಅರಿಶಿನ ಕುಂಕುಮ ತಗೊಂಡು ಸುಕ್ಷ ಕೂಡ ನಾನು ಅರಿಶಿನ ಕುಂಕುಮ ಕೊಟ್ಟೆ. ಅಂದರೆ ಅವಳು ಬೆಳಗ್ಗೆನೇ ಕೊಟ್ಟೆ. ಇನ್ನು ಎಲ್ಲರೂ ಮುತ್ತೈದೆಯರು ಸಂಜೆ ಹಂಗೆ ಅಥವಾ ಮಧ್ಯಾಹ್ನದಿಂದ ಬಂದರು. ಬಟ್ ನಾನು ಅವ್ರದ್ದೆಲ್ಲಾರ್ದು ಅವ್ರು ಅನ್ಕಂಫರ್ಟಾಗಿ ಫೀಲ್ ಆಗ್ತಾರೆ ಅಂದ್ಬಿಟ್ಟು ನಾನು ಯಾವುದು ಶೂಟ್ ಮಾಡ್ಕೊಂಡಿಲ್ಲ. ನಾನು ಇಷ್ಟು ಮಾತ್ರ ಶೂಟ್ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಚಿಂಟು ಅವನು ಹಬ್ಬ ಮುಗಿದ್ಮೇಲೆ ನಾನು ಅವನದು ಎಕ್ಸಾಮ್ಸ್ ಎಲ್ಲ ಮುಗಿದು ಸ್ವಲ್ಪ ಹಾಲಿಡೇಸ್ ಬಂದಿತ್ತು. ಸೊ ಹಂಗಾಗಿ ಅವನು ಊರಿಗೆ ಹೋಗಬೇಕು ಅಂತ ಇದ್ದ ಅಂತ ಹೇಳಿ ನಾನು ಆ್ಯಕ್ಚುಲಿ ಮರ್ತಿದ್ದೆ ಪಾಪ. ಸುಕ್ಷನೇ ನೆನಪಿಸ್ಕೊಂಡು, ಮಾ ನಾಳೆ ರಾಖಿ ಇದೆ ಅಲ್ವಾ, ಇವತ್ತೇ ನಿನ್ನೆ ಅಣ್ಣ ಊರಿಗೆ ಹೋಗ್ತಾರೆ, ನಾನು ರಾಖಿ ಇವತ್ತೇ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ಹೇಳಿ. ಆಮೇಲೆ ಆವಾಗ ನಮ್ಮ ಮನೆಯವರು ಮನೇಲಿ ಇರಲಿಲ್ಲ ಅಷ್ಟೊತ್ತಿಗಾಗಲೇ ಪೂಜೆ ಮುಗಿಸ್ಕೊಂಡು ಎಲ್ಲೋ ಆಚೆಗಡೆ ಹೋಗಿದ್ರು. ಮತ್ತು ಚಿಂಟುನ ಅವನೇ ನಿನ್ನೆ ಗಾಡಿ ಅವನೇ ಹೋಗಿಬಿಟ್ಟು ರಾಖಿ ತೊಗೊಂಡು ಬಂದ. ಸೊ ಅವನನ್ನು ಸುಕ್ಷ ಹೋಗಿ ರಾಖಿ ತೊಗೊಂಡು ಬಂದು ಇನ್ನು ಸುಕ್ಷ ಇಲ್ಲಿ ರಾಖಿ ಸೆಲೆಬ್ರೇಷನ್ ಕೂಡ ಮಾಡ್ತಾ ಅವಳೆ ಅಣ್ಣ ಮತ್ತು ತಮ್ಮನ ಜೊತೆ. ಆ್ಯಕ್ಚುಲಿ ಇನ್ನೂ ಒಬ್ಬನು ನಮ್ಮ ವಿನು ಕೂಡ ಮಿಸ್ ಆಗಿದ್ದಾನೆ. ಬಟ್ ಆದರೆ ಬೆಳಗ್ಗೆ ಅರ್ಜೆಂಟ್ ಗಡಿಬಿಡಿಯಲ್ಲಿ ನಾವು ಈ ಸುಕ್ಷ ಏನು ಹೇಳಿದ್ಲು ಅಂದರೆ, ಅಮ್ಮ ನಾನು ವಿನುಗೆ ಸಂಜೆನೋ ಅಥವಾ ನಾಳೆನೋ ನಾನು ಅವನಿಗೆ ಟೈ ಮಾಡ್ತೀನಿ ರಾಖಿ, ಈಗ ಸದ್ಯಕ್ಕೆ ಅಣ್ಣ ಊರಿಗೆ ಹೋಗ್ತಾ ಇರೋದ್ರಿಂದ ಅಣ್ಣಂಗೂ ಇದು ಶಮಂತ್ಗೂ ನಾನು ರಾಖಿ ಟೈ ಮಾಡ್ತೀನಿ ಅಂತ ಹೇಳಿ ಅವರಿಬ್ಬರಿಗೂ ರಾಖಿ ಕಟ್ಟಿದ್ಲು ಅವಳು. ಈ ಥರ ಇತ್ತು ನಮ್ಮದು. ಅಂದರೆ ಸುಕ್ಷಂಗೆ I think rakhi ಕೂಡ ಇದೇ ಫಸ್ಟ್ ರಾಖಿ ಸೆಲೆಬ್ರೇಷನ್ನು. ಅಂದರೆ ಹೊಸ ಮನೆಯಲ್ಲಿ ಅವನು ಒಂದು ಸ್ವಲ್ಪ ನಗ್ತಾ ಅವನೇ ಅವನೊಂದು ಸ್ವಲ್ಪ ಶೈ ನೇಚರು, ಒಂದು ಸ್ವಲ್ಪ ಏನೋ ಜಾಸ್ತಿನೇ ಶೈ ನೇಚರ್ ಅಂತಲೇ ಹೇಳ್ಬೋದು. ತುಂಬ ನಾಚಿಕೆ ಪಡ್ತಾನೆ ಅವನು ಕೆಮ್ರಾಗಿರ್ಬೋದು. ಈ ಥರ ಎಲ್ಲ ಸೆಲೆಬ್ರೇಷನ್ಸ್ ಅವ್ನಿಗೊಂದು ಸ್ವಲ್ಪ ಏನೋ ಅನ್ಕಂಫರ್ಟಾಗಿ ಫೀಲ್ ಆಗ್ತಾನೆ. ಬಟ್ ಆದರೂ ಕೂಡ ಮಕ್ಳಿಗೆ ಇವಾಗಿಂದ ನಾವು ಹೇಳ್ಕೊಟ್ಟಾಗ ಅವರು ನೆಕ್ಸ್ಟ್ ಕಲಿತಾರೆ ಅನ್ನೋ ಒಂದು ಭರವಸೆಯಿಂದ ನಾವು ರಾಖಿ ಸೆಲೆಬ್ರೇಷನ್ ಎಲ್ಲ ಮಾಡಿದ್ವಿ. ಇನ್ನು ಚಿಂಟು ಕೂಡ ಊರಿಗೆ ಹೊರಟ, ಅವನಿಗೂ ಲೇಟ್ ಆಯಿತು ಅಂತ ಹೇಳಿಬಿಟ್ಟು. ಈ ಥರ ಇತ್ತು ನಮ್ಮ ವರಮಹಾಲಕ್ಷ್ಮಿ ಹಾಗೆ ರಾಖಿ celebration. And thank you for watching. See you in the next vlog. Bye bye.